ಮನೆ ಊಟಕ್ಕೆ ಅನುಮತಿ ಕೋರಿದ್ದಂಥ ದರ್ಶನ್ ಅರ್ಜಿ ಈಗ ವಜಾ ಆಗಿದೆ. ಸೊ ಹಾಗಾಗಿ ದರ್ಶನ್ಗೆ ಇನ್ನು ಮೇಲೂ ಜೈಲೂಟವೇ ಗತಿಯಾಗಿದೆ. ಮನೆ ಊಟಕ್ಕೆ ಅವಕಾಶ ಕೊಡಿ, ಪರ್ಮಿಷನ್ ಕೊಡಿ ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದಂತಹ ದರ್ಶನ್ ಈಗ ಅರ್ಜಿ ವಜಾಗೊಳಿಸಿದೆ ಕೋರ್ಟ್. ಬೆಂಗಳೂರಿನ 24ನೇ ACMM ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಜೈಲಿನಲ್ಲಿ ಮನೆ ಊಟ ಬೇಕು, ಒಂದಷ್ಟು ಬಟ್ಟೆಗಳು ಕಳಿಸ್ಕೊಡಿ, ಹಾಸಿಗೆ ಕೊಡಿ, ಜೊತೆಗೆ ಒಂದಷ್ಟು ಪುಸ್ತಕಗಳು ಕೊಡಿ ಅಂತ ಹೇಳಿ ಕೋರಿದ್ರು. ಆದರೆ ಜೈಲೂಟದಿಂದ ಅತಿಸಾರದ ಕಾರಣವನ್ನ ಕೂಡ ಕೊಟ್ಟಿದ್ರು ದರ್ಶನ್. ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ತಿಳಿಸಿದ್ದು, ದರ್ಶನ್ಗೆ ಫುಡ್ ಪಾಯ್ಸನಿಂಗ್ ಆಗ್ಬಿಟ್ಟಿದೆ, ಜೈಲೂಟ ಅವರಿಗೆ ಒಕ್ಕೊಳ್ತಾ ಇಲ್ಲ, ಸೊ ಹಾಗಾಗಿ ಅವರಿಗೆ ಹೊಟ್ಟೆ ಸಂಬಂಧಿ ಸಮಸ್ಯೆಗಳು ಕಾಡ್ತಾ ಇವೆ, ಅತಿಸಾರ ಆಗಿದೆ, ತೊಂದರೆ ಆಗ್ತಾ ಇದೆ, ಹಾಗಾಗಿ ಮನೆ ಊಟಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಕೇಳಿದ್ರು. ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು. ಅದಾದ ನಂತರ ಹೈಕೋರ್ಟ್ ಸೆಷನ್ಸ್ ನ್ಯಾಯಾಲಯಕ್ಕೇನೆ ಅರ್ಜಿ ಸಲ್ಲಿಸಿ ಅನ್ನುವಂಥದ್ರ ಬಗ್ಗೆ ಹೇಳಿತ್ತು. ಅದರಂತೆ 24ನೇ ACMM ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಕೊಲೆ ಆರೋಪಿಗಳಿಗೆ ಮನೆ ಊಟಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಕೋರ್ಟ್ ಹೇಳಿದೆ. ಜೈಲು ನಿಯಮಾವಳಿ 728ರಲ್ಲಿ ಅವಕಾಶ ಇಲ್ಲ, ಸೊ ಹಾಗಾಗಿ ಅರ್ಜಿಯನ್ನು ವಜಾಗೊಳಿಸಲಾಗ್ತಾ ಇದೆ ಅಂತ ಹೇಳಿ ಜಡ್ಜ್ ಕೂಡ ಉಲ್ಲೇಖಿಸಿದ್ದಾರೆ. ಹಾಸಿಗೆ ಬಟ್ಟೆ ಪಡೆಯುವ ಅವಕಾಶ ಕೂಡ ಇಲ್ಲ. ವಿಚಾರಣಾಧೀನ ಖೈದಿಯಾದರೂ ಸರಿ, ಖೈದಿಯಾಗಿದ್ರೂ ಸರಿ, ಅವರಿಗೆ ಈ ಅವಕಾಶ ಇಲ್ಲ ಅಂತ ಹೇಳಿ. ದರ್ಶನ್ ಕೊಲೆ ಆರೋಪಿ, ಸೊ ಹಾಗಿರೋದ್ರಿಂದಾಗಿ ಈ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಕೋರ್ಟ್ ಕೂಡ ಅಭಿಪ್ರಾಯಪಟ್ಟಿದೆ. ಸೊ ಹಾಗಾಗಿ ಈ ಅರ್ಜಿಯನ್ನು ಈಗ ವಜಾಗೊಳಿಸಲಾಗಿದೆ. ಸೊ ಜೈಲು ನಿಯಮಾವಳಿ ಕೂಡ ಗಮನಿಸಿದ್ರೆ 728, ಸೊ ಅದರಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ಇನ್ನೇನಿದ್ರು ಕೂಡ ಹೈಕೋರ್ಟ್ ಮೊರೆ ಹೋಗ್ಬೇಕೀಗ ಮತ್ತೊಮ್ಮೆ. ಈಗಾಗಲೇ ಹೈಕೋರ್ಟ್ನಲ್ಲಿ ದರ್ಶನ್ ಅರ್ಜಿಯನ್ನು ಸಲ್ಲಿಸಿದ್ರು, ಆದರೆ ಅದನ್ನ ಮತ್ತೆ ಲೋಯರ್ ಕೋರ್ಟ್ಗೆ ಕಳಿಸಲಾಗಿತ್ತು. ಈಗ ಜುಲೈ 29ಕ್ಕೆ ಹೈಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ಈಗ ವಿಚಾರಣೆಗೆ ಬರುತ್ತೆ. ಇನ್ನು ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ ಅನ್ನುವಂಥದ್ದನ್ನ ನೋಡಬೇಕು. ಈಗ ACMM ನ್ಯಾಯಾಲಯ ಆದೇಶವನ್ನ ನೀಡಿದೆ, ಜೈಲೂಟವೇ ಗತಿ, ಇನ್ನೇನಿದ್ರು ಕೂಡ ಮನೆ ಊಟಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ಈಗ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಮೇಶ್, ಈಗ ಕೋರ್ಟ್ ಏನೇನು ಅಬ್ಸರ್ವೇಷನ್ಗಳನ್ನ ಮಾಡಿದೆ, ಯಾಕೆ ಈಗ ಅನುಮತಿಯನ್ನ ನಿರಾಕರಿಸಲಾಗಿದೆ? ಸೊ ಅಂದ್ರೆ ಯಾವುದೇ ವಿಚಾರಣಾಧೀನ ಖೈದಿ ಆಗಿರಲಿ ಅಥವಾ ಖೈದಿ ಆಗಿರಲಿ ಅವರಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು, ಬಟ್ ಕೊಲೆ ಆರೋಪಿ ಆಗಿರೋದ್ರಿಂದಾಗಿ ದರ್ಶನ್ಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಏನಿದೆ ಆದೇಶದಲ್ಲಿ ರಮೇಶ್?
ರೆಹಮಾನ್, ಮುಖ್ಯವಾಗಿ ಎರಡು ಕಾರಣಗಳನ್ನು ಕೊಟ್ಟು ಕೋರ್ಟ್ ಈ ಒಂದು ಆದೇಶವನ್ನು ಕೊಟ್ಟಿದೆ. ಈ ಹಿಂದೆ ಏನು ದರ್ಶನ್ ಅರ್ಜಿಯನ್ನು ಸಲ್ಲಿಸಿದ್ರು, ದರ್ಶನ್ ಅರ್ಜಿಯಲ್ಲಿ ಮುಖ್ಯವಾಗಿ ಇದ್ದಿದ್ದೇನಂತಂದರೆ ಕರ್ನಾಟಕ ಜೈಲು ಅಧಿನಿಯಮ 1963ನಲ್ಲಿ ಒಂದು ಪ್ರಾವಿಷನ್ ಇದೆ, ಸೆಕ್ಷನ್ 30 ಅಂತಿದೆ. ಆ ಸೆಕ್ಷನ್ 30ಯಲ್ಲಿ ಎಲ್ಲ ವಿಚಾರಣಾಧೀನ ಕೈದಿಗಳು ಇನ್ಸ್ಪೆಕ್ಟರ್ ಜನರಲ್ ಅವರ ವಿಧಿಸುವಂಥ ನಿಬಂಧನೆಗಳಿಗೆ ಒಳಪಟ್ಟು ಅವರು ಮನೆ ಊಟ, ಬಟ್ಟೆ, ಹಾಸಿಗೆ ಮತ್ತು ಪುಸ್ತಕ ಇತ್ಯಾದಿಗಳನ್ನು ತರೋದಕ್ಕೆ ಅವಕಾಶ ಇದೆ ಅನ್ನುವಂಥ ಒಂದು ನಿಯಮ ಇದೆ. ಇದನ್ನು ಆಧರಿಸಿ ಅವರು ಹೈಕೋರ್ಟ್ಗೂ ಅರ್ಜಿಯನ್ನು ಸಲ್ಲಿಸಿದರು. ಆನಂತರ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ರೀತಿ ವಿಚಾರಣಾಧೀನ ಕೈದಿಗಳಿಗೆ ಅವಕಾಶ ಇರೋದ್ರಿಂದ ಮನೆ ಊಟ ಮಾಡೋದಕ್ಕೆ, ಹಾಸಿಗೆ, ಬಟ್ಟೆ ತರಿಸೋದಕ್ಕೆ ನನಗೂ ಅವಕಾಶ ಕೊಡಿ ಅಂತೇಳಿ ಮನವಿಯನ್ನು ಮಾಡಿದರು. ಆದರೆ ಪ್ರಿಸನರ್ಸ್ ಕರೆಕ್ಷನ್ಸ್ ರೂಲ್ ಅಂತ 2021ರಲ್ಲಿ ಒಂದು ಜಾರಿಗೆ ಬಂದಿದೆ. 2021ರಲ್ಲಿ ಜಾರಿಗೆ ಬಂದಂಥ ಈ ಒಂದು ಕೈಪಿಡಿ ಏನಿದೆ ಅಂದರೆ ಈ ಒಂದು ಅಧಿನಿಯಮಕ್ಕೆ ಮಾಡಿರುವಂಥ ನಿಯಮಾವಳಿಗಳೇನಿದೆ, ಆ ನಿಯಮಾವಳಿಯ ಸೆಕ್ಷನ್ 728 ಏನು ಹೇಳುತ್ತೆ ಅಂತಂದರೆ, ಅಂದರೆ ಯಾವುದೇ ವಿಚಾರಣಾಧೀನ ಕೈದಿಗಳು, ಅಂದರೆ ಕೊಲೆ ಆರೋಪಿ ಎಲ್ಲದ ವಿಚಾರಣಾಧೀನ ಕೈದಿಗಳು ಮನೆಯಿಂದ ಹಾಸಿಗೆ ಮತ್ತು ಬಟ್ಟೆ ಇತ್ಯಾದಿಗಳನ್ನು ತರಿಸೋದಕ್ಕೆ ಅವಕಾಶ ಇದೆ ಅಂತೇಳಿ ಸ್ಪಷ್ಟವಾಗಿದೆ. ಆದರೆ ಕೊಲೆ ಆರೋಪಿಗಳಿಗೆ ಈ ಒಂದು ಅವಕಾಶ ಇಲ್ಲ ಅನ್ನೋದು ಇದು ನಿಯಮ 728ರಲ್ಲಿ ಸ್ಪಷ್ಟವಾಗಿದೆ. ಅದೇ ರೀತಿ ಅದೇ ನಿಯಮ 720ರಲ್ಲಿ ಇನ್ನೊಂದು ಅಂಶ ಹೇಳಿದೆ ಏನಂದರೆ, ಕೊಲೆ ಆರೋಪಿಗಳಿಗೆ ಅವ್ರು ಹಾಕೊಂಡಿರೋ ಬಟ್ಟೆ, ಅಂದರೆ ಅವ್ರು ಏನು ಪ್ರೈವೇಟ್ ಬಟ್ಟೆಗಳನ್ನು ಹಾಕೊಂಡಿರ್ತಾರೆ ಅದನ್ನು ಕೂಡ ಚೆಕ್ ಮಾಡಿ ಅವಶ್ಯಕತೆ ಬಿದ್ದರೆ ಆ ಬಟ್ಟೆಗಳನ್ನು ತೆಗೆಸಿ ಜೈಲಿನ ಬಟ್ಟೆಗಳನ್ನೇ ಕೊಡಬೇಕು ಅಂತೇಳಿ ಒಂದು ನಿಯಮ ಹೇಳುತ್ತೆ. ಹೀಗಾಗಿ ಈ ಒಂದು ಅಂಶವನ್ನು ಮುಂದಿಟ್ಕೊಂಡು ಇವತ್ತು ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ. ಈ ನಿಯಮಾವಳಿಯಲ್ಲಿ, ಕೈಪಿಡಿಯಲ್ಲಿರುವಂಥ ನಿಯಮಾವಳಿಗಳಲ್ಲಿ ಕೊಲೆ ಆರೋಪಿಗಳಿಗೆ ಈ ಒಂದು ಅವಕಾಶ ಇಲ್ಲದೇ ಇರೋದ್ರಿಂದ ಈ ಅವಕಾಶವನ್ನು ದರ್ಶನ್ಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿದೆ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನಂತಂದರೆ, ದರ್ಶನ್ ಅವರು ತಮ್ಮ ಅರ್ಜಿಯಲ್ಲಿ ತಮಗೆ ಅಜೀರ್ಣ ಆಗ್ತಾ ಇದೆ, ಜೈಲೂಟ ಸೇರ್ತಾ ಇಲ್ಲ, ತಮಗೆ ಅತಿಸಾರ ಆಗ್ತಾ ಇದೆ ಅನ್ನುವಂಥ ಅಂಶವನ್ನು ಉಲ್ಲೇಖಿಸಿದ್ರು. ಆದರೆ ಜೈಲು ವೈದ್ಯಾಧಿಕಾರಿಗಳು ಏನೋ ಒಂದು ವರದಿಯನ್ನು ಕೊಟ್ಟಿದ್ರು, ಆ ವರದಿಯಲ್ಲಿ ಎಲ್ಲೂ ಕೂಡ ದರ್ಶನ್ ಈ ಬಗ್ಗೆ ಕಂಪ್ಲೇಂಟೇ ಮಾಡಿಲ್ಲ ತಮಗೆ. ಅಂದರೆ ಜೈಲಿನ ವೈದ್ಯಾಧಿಕಾರಿಗಳ ಬಳಿ ಅವ್ರು ಹೋದಾಗ ಅವ್ರಿಗಿದ್ದಂಥ ಬೆನ್ನು ನೋವಿನ ಸಮಸ್ಯೆ ಮತ್ತು ಶೂಟಿಂಗ್ ಸಮಯದಲ್ಲಿ ಆದಂಥ ಒಂದು ಅಪಘಾತ ಏನಿತ್ತು, ಆ ಅಪಘಾತದಿಂದ ಅವ್ರಿಗೆ ಕೈ ಮೂಳೆ ಮುರಿತ ಆಗಿದ್ದಂಥದ್ದು, ಜೊತೆಗೆ ಇದರಿಂದ ಆಗಿದ್ದಂಥ ಬ್ಯಾಕ್ ಪೇನ್, ಇದ್ರ ಬಗ್ಗೆ ಮಾತ್ರ ಅವರು ಉಲ್ಲೇಖಿಸಿದ್ರು, ಇದ್ರ ಬಗ್ಗೆ ಮಾತ್ರ ಸಲಹೆಯನ್ನು ಕೇಳಿದ್ರು. ಆದರೆ ಎಲ್ಲೂ ಕೂಡ ಅವರು ತಮಗೆ ಅತಿಸಾರ ಭೇದಿ ಆಗ್ತಿರೋದ್ರ ಬಗ್ಗೆ ಆಗಲಿ ಅಥವಾ ಆಹಾರ ಜೀರ್ಣ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆಗಲಿ ಉಲ್ಲೇಖ ಮಾಡಿರಲಿಲ್ಲ. ಇದನ್ನೇ ಜೈಲಾಧಿಕಾರಿಗಳು ಕೋರ್ಟ್ಗೆ ಕೊಟ್ಟಿದ್ರು. ಹೀಗಾಗಿ ದರ್ಶನ್ ಸಲ್ಲಿಸಿರುವಂಥ ಅರ್ಜಿಗೂ ಮತ್ತು ಜೈಲಾಧಿಕಾರಿಗಳು ಸಲ್ಲಿಸಿರುವಂಥ ವರದಿಗೂ ಒಂದಕ್ಕೊಂದು ವ್ಯತ್ಯಾಸ ಇದ್ದಿದ್ದರಿಂದ ಕೋರ್ಟು ಇದು ಈ ಒಂದು ಇವರ ಅರ್ಜಿ ಏನಿದೆ ಅದರಲ್ಲಿ ಹುರುಳಿಲ್ಲ ಅಂತೇಳಿ ಅಭಿಪ್ರಾಯಪಟ್ಟು ಇವರ ಅರ್ಜಿಯನ್ನು ತಿರಸ್ಕರಿಸಿದೆ. ಹೀಗಾಗಿ ಈಗ ದರ್ಶನ್ ಮುಂದೆ ಇರುವಂಥದ್ದು ಒಂದೇ ಆಪ್ಷನ್ ಏನಂದರೆ, ಹೈಕೋರ್ಟ್ನಲ್ಲಿ ಈಗಾಗಲೇ ಪೆಂಡಿಂಗ್ ಇರೋ ಅರ್ಜಿಯಲ್ಲಿ ಮನವಿಯನ್ನು ಸಲ್ಲಿಸಿ ಈ ರೀತಿ ಜೈಲೂಟ ಸೇರ್ತಾ ಇಲ್ಲ ಅನ್ನೋದಕ್ಕೆ ಸರಿಯಾದಂಥ ಕಾರಣಗಳನ್ನು ಕೊಟ್ಟು ಅಲ್ಲಿ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಆಗ ಅವರು ಮನೆ ಊಟ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಇಲ್ಲ ಅಂದರೆ ಕೋರ್ಟ್ ಏನಾದರೂ ಹೈಕೋರ್ಟ್ ಕೂಡ ನಿರಾಕರಿಸಿದ್ರೆ ಆಗ ದರ್ಶನ್ಗೆ ಜೈಲೂಟ ಮಾಡೋದೇನೆ ಫಿಕ್ಸ್ ಆಗುತ್ತೆ. Rahman.
Okay, thank you Ramesh. ಇನ್ನು ದರ್ಶನ್ ಭೇಟಿಗೆ ಅಂತ ಹೇಳಿ ಸಾಧು ಕೋಕಿಲ ಇವತ್ತು ಕೂಡ ಹೋಗಿದ್ರು. ಕೊನೆಗೂ ಇವಾಗ ಭೇಟಿ ಆಗಿದೆ. ಸಾಧು ಕೋಕಿಲ ದರ್ಶನ್ ಅವರನ್ನ ಭೇಟಿ ಮಾಡಿಕೊಂಡು ಹೊರಗಡೆ ಬಂದಿದ್ದಾರೆ. ಅವರ ಜೊತೆಗೆ ಸಚ್ಚಿದಾನಂದ ಅವರು ಕೂಡ ಹೋಗಿದ್ರು. ಜೊತೆಗೆ ನಿರ್ಮಾಪಕ ರಾಮಮೂರ್ತಿ ಇವರು ಕೂಡ ತೆರಳಿದ್ರು. ಮಂಗಳವಾರ ಹೋಗಿದ್ದಂತಹ ಸಾಧು ಕೋಕಿಲ ಸೊ ಅವರಿಗೆ ಭೇಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಸೊ ಹಾಗೇನೆ ಅವರು ವಾಪಸ್ ಹೋಗಿದ್ರು. ಆಮೇಲೆ ಹೇಳಿದ್ರು ಗುರುವಾರ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ 2 ಗಂಟೆಗಳ ಕಾಲ ದರ್ಶನ್ ಜೊತೆ ಚರ್ಚೆ ಮಾಡಿದ್ದಾರೆ. ಸಾಧು ಮೀಟ್ ಮಾಡಿ ಅವರನ್ನ ಮಾತಾಡಿಸ್ಕೊಂಡು ಬಂದಿದ್ದಾರೆ. ಈಗ ಈ ಹಿಂದೆನೆ ಅಂದರೆ ಕಳೆದ ಮಂಗಳವಾರ ಸಾಧು ಕೋಕಿಲ ಭೇಟಿಗೆ ಅಂತ ಹೇಳಿ ತೆರಳಿದ್ರು. ಆ ಟೈಮ್ನಲ್ಲಿ ವಾರಕ್ಕೆ 2 ಸರಿ ಮಾತ್ರ ಅವಕಾಶ ಇರೋದ್ರಿಂದಾಗಿ ನಾನು ಅಕಸ್ಮಾತ್ ಮೀಟ್ ಮಾಡ್ಕೊಂಡು ಬಂದರೆ ಬೇರೆ ಇನ್ಯಾರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಸೊ ಹಾಗಾಗಿ ನನಗೆ ಅವಕಾಶ ನಿರಾಕರಿಸಿದ್ರು ಅಂತ ಸ್ವತಃ ಸಾಧು ಕೋಕಿಲ ಹೇಳಿದ್ರು ಮೊನ್ನೆ. ಆಮೇಲೆ ಗುರುವಾರ ಬರ್ತೀನಿ ನಾನು, ಮತ್ತೆ ಅವರಿಗೆ ಅವಕಾಶ ಏನಿದೆಯಲ್ಲ ಅವ್ರ ಜೊತೆಗೇನೆ ಬಂದು ನಾನು ಅಥವಾ ಅವ್ರ ಫ್ಯಾಮಿಲಿ ಜೊತೆನೋ ಅಥವಾ ಯಾರು ಬರ್ತಾರೋ ಅವ್ರ ಜೊತೆಗೆ ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿದರು. ಸೊ ಅದರಂತೆ ಇವತ್ತು ಮತ್ತೆ ಗುರುವಾರ ಬಂದಿದ್ದಾರೆ. ಇವತ್ತು ಅವರಿಗೆ ಭೇಟಿ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಭೇಟಿ ಮಾಡಿಕೊಂಡು ಹೊರಗಡೆ ಬಂದಂಥ ಸಾಧು ಕೋಕಿಲ ಅವ್ರ ಜೊತೆಗೆ ಸಚ್ಚಿದಾನಂದ ಅವರು ಕೂಡ ಬಂದಿದ್ರು. ನಿರ್ಮಾಪಕ ರಾಮಮೂರ್ತಿಯವರು ಕೂಡ ದರ್ಶನ್ ಅವರನ್ನ ಭೇಟಿ ಮಾಡಿದ್ದಾರೆ. ಸುಮಾರು 2 ಗಂಟೆ ಕಾಲ ಇಬ್ಬರು ಕೂಡ ಮಾತಾಡಿದ್ದಾರೆ.
ಸೊ ನೋಡಿ, ಈ ಒಂದು ರೆಡ್ ಕಲರ್ ಕಾರ್ ನಾವೇನು ನೋಡ್ತಾ ಇದ್ವಿ ಮಧ್ಯದ ವಿಂಡೋದಲ್ಲಿ, ಅದರಲ್ಲೇ ಸಾಧು ಕೋಕಿಲ ಬಂದಿದ್ದಂಥದ್ದು. ಇನ್ನೊಂದು ಭಾಗದಲ್ಲಿ ದೃಶ್ಯಗಳು, ಮೊನ್ನೆ ಸಾಧು ಕೋಕಿಲ ಬಂದಾಗ ಅವತ್ತು ಅವರಿಗೆ ಅವಕಾಶ ನಿರಾಕರಿಸಿದರು. ಇವತ್ತು ಈಗ ಮತ್ತೆ ಸಾಧು ಕೋಕಿಲ ಬಂದಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ದರ್ಶನ್ ಇವತ್ತು ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಸಾಧು ಕೋಕಿಲ ಕೂಡ ಬಂದಿರುವಂತಹ ದೃಶ್ಯಗಳು. ಮೊನ್ನೆ ಬಂದಾಗ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ, ಬಟ್ ಇವತ್ತು ಮತ್ತೆ ಅವರು ವಾಪಸ್ ಬಂದಿದ್ರು. ಇವತ್ತು ಹೋಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಸುಮಾರು 2 ಗಂಟೆ ಕಾಲ ದರ್ಶನ್ ಜೊತೆಗೆ ಮಾತಾಡಿದ್ದಾರೆ ಸಾಧು ಕೋಕಿಲ. ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಬಂದಂತಹ ಸಾಧು ಕೋಕಿಲ ದರ್ಶನನ್ನ ಭೇಟಿ ಮಾಡಿದ್ದಾರೆ.
ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು. ತುಂಬ ಆತ್ಮೀಯತೆಯಿಂದ ದರ್ಶನ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಒಬ್ಬ ಬ್ರದರ್ ಆಗಿ ನಾನು ಬಂದು ಇವತ್ತು ನೋಡ್ಕೊಂಡು
ಸರ್, ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತೇಳಿ ಹೇಳಿದ್ರು ದರ್ಶನ್ ಅವರಿಗೆ.
ಇಲ್ಲ, ಇಲ್ಲ, ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬ ಅದಕ್ಕೆಲ್ಲ ಡಾಕ್ಟರ್ ಗೀಕ್ಟರ್ ವ್ಯವಸ್ಥೆ ಇರುತ್ತೆ.
ಹಾಂ
ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ.
ರವೀಣ ಒಂದ್ ಸ್ವಲ್ಪ.
ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಏನು ಮಾಡ್ಬೇಕು ಅದನ್ನ ಮಾಡ್ತಾರೆ.
ಸರ್, ಕಳೆದ ಬಾರಿ ಇದು ಈ ಒಂದು ಇನ್ಸಿಡೆಂಟ್ ಆಗಕ್ ಮುಂಚೆ ಯಾವಾಗ ಭೇಟಿ ಮಾಡಿದ್ರಿ, ಏನು ಮಾತಾಡಿದ್ರಿ ಅಂತ?
ಅದೆಲ್ಲ ಯಾಕೆ ಅಂತ ಈಗ ಅವ್ರು ಒಳಗಿದ್ದಾರೆ, ಅವರು ಸ್ವಲ್ಪ ಕೂಲಾಗಿ ಇಲ್ಲಾಂದ್ರೆ ಕಾನೂನಲ್ಲಿ ಏನೇನಿದೆ ವ್ಯವಸ್ಥೆಗಳು ನೋಡ್ಕೊಂಡು ನಡೀತಾರೆ.
ರವೀಣ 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 ಮನಿ.
ಸರ್, ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಸರ್, ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿ ಸರ್ ಸರ್ ರವೀಣ ರವೀಣ ರವೀಣ. ಸರಿ, ಇಂಡಸ್ಟ್ರಿ.
ಏನಮ್ಮ, ಅಭಿಮಾನಿಗಳು ಸಮಾಧಾನವಾಗಿರ್ಬೇಕು ಬೇರೆ.
ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಅವ್ರು ಎಷ್ಟು ಸಮಾಧಾನವಾಗಿ, ಅಭಿಮಾನಿಗಳು ಸಮಾಧಾನವಾಗಿ ಆರಾಮಾಗಿದ್ರೆ ದರ್ಶನ್ ಅವರು ಕೂಡ ಒಳಗೆ ಸ್ವಲ್ಪ ಕೂಲಾಗಿರ್ತಾರೆ. ಇಲ್ಲಾಂದ್ರೆ ಎಲ್ರಿಗೂ ಟೆನ್ಷನ್.
ಸರಿ,
ಅದಾಗದ್ ಬೇಡ. ಅಭಿಮಾನಿಗಳು ಆರಾಮಾಗಿರಿ, ದರ್ಶನ್ ಅವರು ಆರಾಮಾಗಿದ್ದಾರೆ.
ಸರ್, ಇಂಡಸ್ಟ್ರಿ ಬಗ್ಗೆ ಯಾರು ಮಾತಾಡಿ.
ಇಂಡಸ್ಟ್ರಿ ಬಗ್ಗೆ ಈಗಿಲ್ಲ, ನಮ್ದು ಇದೆಲ್ಲ ಇದೆ, OTT ಆರಂಭ ಎಲ್ಲ ಇದೆ ಅದು.